ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ ಅಂದ್ರದ ಚೇರ್ಮೆನ್ಶಿಪ್ ಆಫ್ ಹೋಮ್ ಮಿನಿಸ್ಟರ್ ಅದರಲ್ಲಿ ಕೃಷ್ಣ ಬೈರೇಗೌಡ ಇದ್ದಾನೆ ಪ್ರಿಯಾಂಕ್ ಖರ್ಗೆ ಇದ್ದಾನೆ ಸಂತೋಷ್ ಲಾಡ್ ಇದ್ದಾನೆ ಎಚ್ ಕೆ ಪಾಟೀಲ್ ಕಾರಣ ಯಾಕಪ್ಪ ಅಂತಂದರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದೆ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತು ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ ಕೊಡ್ತಾರೆ ತನಿಖೆ ಆದರೆ ಕ್ಯಾಬಿನೆಟ್ ಸಬ್ಟಿಮಿಟಿ ಹಾಂ ತನಿಖಾ ಯಾಗಳನ್ನು ಹೆಂಗೆ ಮಾಡಿದ್ದೀರಾ ಮಾಡಿಲ್ಲ ಎಲ್ಲಕ್ಕೂ ಮಾಡಿಲ್ಲ ಈಗ ತನಿಖೆ ಆಯೋಗ ಮಾಡಿರೋದು ರಿಕ್ರೂಟ್ಮೆಂಟ್ ಸಬ್ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಫಾರ್ಟಿ ಪರ್ಸೆಂಟ್ ಕೋವಿಡ್ ನೈನ್ಟೀನ್ ಆಗಿದೆ ಸೊ ಬಿಟ್ ಕಾಯಿನ್ ಅದು ಮಾಡಿದ್ದೀನಿ ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್ ನೈನ್ಟೀನು ಅದಕ್ಕೆ ಒಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೀವಿ ಅವರು ಏನು ಮಾಡಬೇಕು ಅಂತ

ಮಾಡಿಲ್ಲ ಮಾಡಬೇಕಾಗಿದೆ ಮಾಡಬೇಕಾಗಿದೆನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸ್ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಮತ್ತೆ ಇರಪ್ಪ ನೀನು ನಾನು ಕೇಳೋಕೆ ಹೇಳೋಕೆ ಮುಂಚಿದ್ದ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹೇಳಿ ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತು ಏನು ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಆ ಥರ ಮಾಡ್ತೀವಿ ಸರಿ ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡಿಕೊಡ್ತಾರೆ ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತವೆ ಇನ್ನು ಮತ್ತಿನ್ನು ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಕೊಟ್ಟು ಅಲ್ಲ ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡ್ತೀವಿ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ ಆರ್ ಎಸ್ ಎಂ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ ಸರ್ ಈಗ ಬಿಜೆಪಿ ಅವರಿದ್ದು ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರು ನನ್ನ ಮೇಲೆ ಮಾಡಿರೋದು ಯಾವ ರಾಜಕೀಯ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ ಹೋಗಲ್ಲ ನಾವು ಮಾಡಿದ್ರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿ ಕೆಂಪಣ್ಣವರು ಇವ್ರು ಯಾರು ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ಐಟಿ ಆಗಿದೆ ಅವ್ರ ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳ್ಳೋಂಥದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೊಡೋಕೆ ಹೇಳಿದ್ದೀವಿ ಸುಳಿಸಿದ್ವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಏನು ಅಲ್ಲ ಅದು ಆಯ್ತಲ್ಲಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳ್ಳುತ್ತೆ ಅವರು ಕ್ರಮ ತಗೋತಾರೆ

ಎಲುಗೇಷನ್ದು ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದಾರೆ ಚಾರ್ಜ್ ಶೀಟ್ ಆಗಿದ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಹೊರ್ಟ್ನವರು ಮತ್ತು ಅದು ಹೇಳೋಕ್ಕೂ ಮುಟ್ಟಿದೆ ಇನ್ವೆಸ್ಟಿಗೇಷನ್ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಗೇರಿ ಯಾ ಸಿದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ ನಂಬರ್ ಅರವತ್ನಾಲ್ಕು ಬಾರು ಒಂದು ಆರ್ ಜಿ ರಸ್ತೆ ಆರ್ ಎಸ್ ಎಮ್ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ ಕೋರ್ಟ್ ಟು ಡಿಸೈಡ್ what type of what type of punishment is to give

ನಿರ್ಣಾಯಕ ಕರ್ನಾಟಕ ಸರ್ಕಾರದಿಂದ ತೀರ್ಥಹಳ್ಳಿ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾದ ಯುವ ಕಾಂಗ್ರೆಸ್ ಮುಖಂಡರು ನಮ್ಮ ಯುವ ನಾಯಕರು ಸಮಾಜ ಸೇವಕರು ಕುರುವಳ್ಳಿ ನಾಗರಾಜ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವವರು ಕುರುವಳ್ಳಿ ಗೆಳೆಯರ ಬಳಗ ಗಿರಿಯಾಸ್ ನಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಸೆಲೆಬ್ರೇಷನ್ ಹನ್ನೊಂದು ಕೋಟಿ ವರ್ಗೂ ಫ್ರೀ ಗಿಫ್ಟ್ ಸಾವಿರದ ಸ್ಮಾರ್ಟ್ ಕಾಲಿಂಗ್ ವಾಚ್ ಫ್ರೀ ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗರಗಳನ್ನ ನಿಮ್ಮದಾಗಿಸಿಕೊಳ್ಳಿ ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ ಆರ್ ಎಸ್ ಆರ್ಎಸ್ಎಂ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ